ನಮಸ್ಕಾರ ದೇವರು, ಎಲ್ಲ ದೊಡ್ಡ ಮಂದಿಗೆ ನಮಸ್ಕಾರಗಳು. Jai shree ram ಅಂತ ಹೇಳುತ್ತಾ ಇವತ್ತು ಎಲ್ಲಿ ಹೊಂಟಿದ್ದೇವೆ ಅಂದ್ರೆ ಇವತ್ತು ನಮ್ಮ ಹೊಲ್ದಾಗ ಹೊಂಟಿದ್ದೆವು. ನಮ್ಮ ಹೊಲ್ದಾಗ ಎದಕ್ಕಂದ್ರೆ ನಮ್ಮ ಹೊಲ್ದಾಗ ಹೆಸರು ಬಿತ್ತಿದ್ದೆವು. ಹೆಸರು ಹೆಂಗದ ಅಂತ ನೋಡಿ ಬರ್ಲಿಕ್ಕೆ ಹೊಂಟಿದ್ದೆವು. ಅದಕ್ಕಾಗಿ ವಿಡಿಯೋ ಮಾಡಕತ್ತೀನಿ. ಇನ್ನೂ ಯಾರು ಇವು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಇದು ಹೊಲ ನೋಡ್ರಿ, ಇಪ್ಪತ್ತೆರಡು ಗುಂಟೆ ಅದ. ಇಲ್ಲಿಗೆ ಹಿಡ್ದು ಆ ಕಡೆ ತಕ ಇವು ಐತಿ ನಮ್ಮಡ್ರಿ ನಿಮ್ಗೆ ಆ ಕಡೆಗೆ ಇಪ್ಪತ್ತೆರಡು ಗುಂಟೆ ಐತಿ. ಇದ್ರೊಳಗೆ ಹೆಸರು ಬಿತ್ತಿದ್ದೆವು. ಎಷ್ಟು ಆತದ ಅಂತೇಳಿ ನೀವು ಕಮೆಂಟ್ ಮಾಡಬೇಕು. ಎಷ್ಟು ಆತದ ಅಂತೇಳಿ ಕಮೆಂಟ್ ಮಾಡಬೇಕು. ನಮ್ಗೆ ಇಲ್ಲಿ ಜಾದ ಹೊಲ ಇಲ್ಲ, ಮ್ಯಾಲದ. ಇಲ್ಲಿ ಅಷ್ಟೇ. ಇದು ಇದು ತೆಳಗೆ ಹೆಸರು ಐತಿ, ಇದು ಎಷ್ಟೇ ನೋಡೋಕೆ ಬಂದಿದ್ದೆವು. ಮತ್ತು ಮ್ಯಾಲೆ ಹೋಗಿ ಮತ್ತೊಂದು ವಿಡಿಯೋ ಮಾಡ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಲಕ್ಷ್ಮೀ ಗುಡಿ ಅದ, ಇದ್ರ ಮುಂದೆ ಒಂದು ಬೋರ್ ಅದ. ಇದು ಎಷ್ಟು ಆಗ್ಬೋದು ಅಂತ ನೀವು ಕಮೆಂಟ್ ಮಾಡಿರಿ. ಇಲ್ಲಾಂದ್ರೆ ನಾ ಮತ್ತೆ ಲಾಸ್ಟಿಗೆ ಹೇಳ್ತೀನಿ ಎಷ್ಟು ಆಗ್ತದೆ ಅಂತೇಳಿ. ನೋಡ್ರಿ ಹೆಂಗೈತಿ ಹೆಸರು. ಹಂಗೆ ನಿಮ್ಗೆ ತೋರಿಸ್ತೀನಿ ಬರ್ರಿ ಹೆಸರು ಎಲ್ಲೆಲ್ಲಿಗೆ ಐತಿ ಅಂತೇಳಿ. ಕಡೆಗೆ ಅಂಡ ಇಲ್ಲಿ ನೋಡ್ರಿ, ಪೂರಾ ತೊಡಿ ತಕ ಐತಿ ನೋಡ್ರಿ, ತೊಡಿ ತಕ. ಫಸ್ಟ್ ಹೊಲಕ್ಕೆ ಬರ್ಲಾಗ್ಯದ, ಬರ್ಲಿಕ್ಕೆ ಬರ್ಲಾಗ್ಯದ. ಅಂದ್ರೂ ಭೀ ನಿಮ್ಗೆ ವಿಡಿಯೋ ಮಾಡಿ ತೋರ್ಸೋ ಸಲ ನಾವು ಹೊಂಟೀನಿ ಹಿಂಗೆ ಮುಂದಕತ್ತ. ನಮ್ಮ ಅಪ್ಪಾಜಿ ನೋಡಿದ್ರಂದ್ರೆ ಮತ್ತೆ ಬೈತಾರೆ, ಎಲ್ಲ ಯಾಕೆ ಹಾಳು ಮಾಡಿದ್ದು, ಎಲ್ಲ ಬೀಳ್ತದೆ ಇಲ್ಲಿ ಅಡ್ಡ. ಅದಕ್ಕೆ ಅಂದ್ರೂ ವಿಡಿಯೋ ಮಾಡೋ ಸಲ ನಾ ಬೇಕಪ್ಲೆ ಹೊಂಟಿನ ಒಳಗೆ ನಡ್ರಿ, ತೋರಿಸ್ತೀನಿ ನೋಡ್ರಿ. ಈ ಕಡೆ ಕಡೆಗೆ ಒಂದು ಸ್ವಲ್ಪ ಎದಕ್ಕೆ ಹಾಕಿದ್ವಿ ಅಂದ್ರೆ ಮೆಕ್ಕಿತೆನಿ ಸುಮ್ಮ ನಮ್ದು ಆಕಳುಗಳವ, ಅದಕ್ಕೆ ಜರ ಸ್ವಲ್ಪ ಇರ್ಬೇಕಂತೇಳಿ ಹಾಕಿದೆವು. ನಮ್ಗೆ ತಿಲ್ಲುಕ್ ಆತಂತೇಳಿ. ಈಗ ನೋಡ್ರಿ ಬೋರ್ ಕಡೆ ಹೋಗಮ್ಮಿ, ಬಂದು ಕಡೆಗೆ ನೋಡ್ರಿ. ಅದು ನೋಡ್ರಿ, ಇಲ್ಲಿ ಇದೇನು ಕಾಣಿಸ್ತಲ್ಲ, ಇದೆಲ್ಲ ನಮ್ಮದೇ. ಇದು ತೆಳಗಿನ ಹೊಲ ಭೀ ನಮ್ಮದೇ ಐತಿ. ಇದು ಸ್ವಲ್ಪ ರೋಗ ಬಿದ್ದದ, ಔಷಧ ಹೊಡೆದಿದ್ದೀವಿ, ಅಂದ್ರ ಬಿ ಜರ ಕಂಟ್ರೋಲ್ ಆಗ್ಯದ. ಇದು ಎರಡು ಮೂರು ದಿವ್ಸ ಮಳೆ ಹತ್ತಿತ್ತಲ್ಲ, ಅದು ಸಲ ರೋಗ ಬಂದದ. ಈಗ ಬರ್ರಿ ನಿಮ್ಗೆ ತೋರಿಸ್ತೀವಿ. ಇದೈತಿ ನೋಡ್ರಿ ಇಲ್ಲಿ ಮೋಟ್ರ್ ಡಬ್ಬ, ಇಲ್ಲಿ ಐತಿ ಮೋಟ್ರ್ ನಮ್ಮದು. ಇಲ್ಲಿ ಐತಿ ನೋಡ್ರಿ ನಮ್ಮ ಮೋಟ್ರ. ಮೂರು ಇಂಚ್ ನೀರು ಅದಾವ ಫ್ರೆಂಡ್ಸ್. ಇಲ್ಲಿ ನೀರು ಮ್ಯಾಲೆ ಹೋಯ್ತೀವಿ ಫ್ರೆಂಡ್ಸ್. ಇಲ್ಲಿ ಇದು ತಕ್ಕೊಂಡು ಆಮ್ಯಾಗ ಉಳ್ಳಾಗಡ್ಡೆ ಹೆಚ್ಚದ. ಅದಕ್ಕೆ ನಾ ಹಾಗೆ ಸುಮ್ಮ ತಿರ್ಗಾಡ್ಕೋತಿಲ್ಲ ಹೊಲ್ದಾಗ ಬಂದು, ಅದು ಸಲ ನಿಮ್ಗೆ ತೋರ್ಸೋಮ ಅಂತೇಳಿ ಒಂದು ವಿಡಿಯೋ ಮಾಡ್ದೆ.
ನೋಡಿರಿ, ಪೈಪ್ಲೈನ್ ಇಲ್ಲಿಂದ ಹಂಗೆ ಹಂಗೆ ಹೋಗಿ ಇಲ್ಲಿ ಕನೆಕ್ಷನ್ ಮಾಡಿದ್ವಿ. ಇಲ್ಲಿ ನೋಡಿ, ಇಲ್ಲೈತೆ ನೋಡಿ. ಇಲ್ಲಿಂದ ತೆಳಗಿನಿಂದ ಆ ಕಡೆ ಹೋಗ್ತಾವ. ಇಲ್ಲಿ ಅಂದ್ರೆ ಉಳ್ದದ್ದು ಈ ಕಡೆ ಪೈಪ್ ಬಿಟ್ಟಿದ್ದೇವೆ ನೋಡ್ರಿ. ಇದು ಇಲ್ಲೇ ಉಣ್ಸುಕತ್ತಾರ. ಇಲ್ಲಿ ವಾಲ್ ಅದ ರೀ, ಆಯ್ತು ರೀ. ಇದು ಎಷ್ಟು ಆಗ್ತದೆ ಅಂತೇಳಿ ಕಮೆಂಟ್ ಮಾಡಿರಿ ನಂಗೆ. ನೋಡಮ್ಮ ಎಷ್ಟು ಮಂದಿ ಕಮೆಂಟ್ ಮಾಡ್ತೀರಂತ. ಈ ವಿಡಿಯೋಗೆ ಏನರ ಜರ ಚಂದ ರೆಸ್ಪಾನ್ಸ್ ಮತ್ತಂದ್ರೆ ಇನ್ನು ಮ್ಯಾಲಿನ ಹೊಲದಾಗ ಮಾವಿನ ಗಿಡ ಅದು ಅವ, ಅದು ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಎಲ್ರಿಗೂ ನಮಸ್ಕಾರ, ಜೈ ಹಿಂದ್.
ಮನಸ್ಸಿನ.